ವಾಲ್ಮೀಕಿ ಸಮುದಾಯವನ್ನು ತುಳಿಯಲು ಸಿದ್ದರಾಮಯ್ಯ ಹುನ್ನಾರ. ಕುರುಬ ಸಮುದಾಯವನ್ನು ಪರಿಶಿಷ್ಟ ಪಂಗಡಕ್ಕೆ ಸೇರಿಸಲು ಮುಂದಾಗುತ್ತಿರುವ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ವಾಲ್ಮೀಕಿ ಸಮುದಾಯವನ್ನು ರಾಜಕೀಯವಾಗಿ ತುಳಿಯುವ ಹುನ್ನಾರ ನಡೆಸುತ್ತಿದ್ದು, ಇದನ್ನು ಅಖಂಡ ಕರ್ನಾಟಕ ವಾಲ್ಮೀಕಿ ನಾಯಕರ ಒಕ್ಕೂಟ ಸಹಿಸುವುದಿಲ್ಲ ಎಂದು ಅಖಂಡ ಕರ್ನಾಟಕ ವಾಲ್ಮೀಕಿ ನಾಯಕರ ಒಕ್ಕೂಟದ ಅಧ್ಯಕ್ಷ ಜೋಳದರಾಶಿ ತಿಮ್ಮಪ್ಪ ಹೇಳಿದರು. ಅವರು ಬುಧವಾರ ಬಳ್ಳಾರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಬೇರೆ ಬೇರೆ ಸಮುದಾಯಗಳನ್ನು ಪರಿಶಿಷ್ಟ ಪಂಗಡಕ್ಕೆ ಸೇರಿಸಲು ಮುಖ್ಯಮಂತ್ರಿ ಮುಂದಾಗಿದ್ದಾರೆ. ಈ ಮೂಲಕ ವಾಲ್ಮೀಕಿ ಸಮಾಜವನ್ನು ತುಳಿಯಲು ಹುನ್ನಾರ ನಡೆಸಿದ್ದಾರೆ ಎಂದು ಆರೋಪಿಸಿದರು.
ನಮ್ಮ ವಾಲ್ಮೀಕಿ ಸಮಾಜವನ್ನು ಮೊದಲನೇ ತುಳಿಬೇಕು. ನನಗೆ ಪರ್ಯಾಯವಾಗಿ CM DK Shivakumar ಬರ್ತಾರೆ, ಅವರು ತುಳಿಬೇಕನ್ನೋದೇ ಅವ್ರದ್ದು ಪ್ರಮುಖ ರೂವಾರಿ. ನೋಡಿ, ಈ ಹಿಂದೆ ಸಿದ್ದರಾಮಯ್ಯನವರು ಮುನ್ನೆಲೆಗೆ ಬರಬೇಕಂದ್ರೆ ನಮ್ಮ ಜಾರಕಿಹೊಳಿಯವರು, KN ರಾಜಣ್ಣವರು ಪ್ರಮುಖವಾಗಿ ಕಾರಣ. KN ರಾಜಣ್ಣವರನ್ನು ಗೂಬೆ ಕೂಡಿಸ್ತಕ್ಕಂಥ ಕೆಲಸ ಮಾಡಿ ಸರ್ಕಾರದ ವಿರುದ್ಧ ಹಾಗೂ DK Shivakumar ವಿರುದ್ಧ, ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ವಿರುದ್ಧ ಈ ಒಂಥರ ಪ್ರೇರಣೆ ಮಾಡಿ ಅವರಿಗೆ ಮುನ್ನೆಲೆ ತಗೊಂಡೋಗಿ ಅವರು ಕಾಂಗ್ರೆಸ್ ಸರ್ಕಾರ ಇರ್ಬೋದು, ಹೈಕಮಾಂಡ್ ಇರ್ಬೋದು, ಸಚಿವ ಸ್ಥಾನದಿಂದ ವಜಾ ಮಾಡ್ತಕ್ಕಂಥ ಕೆಲಸ ಮಾಡ್ತು. ಅಂದರೆ ಸಿದ್ದರಾಮಯ್ಯನವರು ಸಮಾಜವನ್ನು ತುಳಿತಕ್ಕಂಥದ್ದು ಬಿಟ್ಟು ಬೇರೆ ಏನು ಮಾಡ್ತಾ ಇಲ್ಲ. ನಮ್ಮ ವಾಲ್ಮೀಕಿ ಸಮಾಜದವರು ಜಾತಿ ಕಾಲಂನಲ್ಲಿ ಹಿಂದೂ ಧರ್ಮ ಹಾಗೂ ವಾಲ್ಮೀಕಿ ಅಂತ ನಮೂದಿಸಬೇಕಂತ ಇಡೀ ನಿಮ್ಮ ಮುಖಾಂತರ ಇಡೀ ರಾಜ್ಯಕ್ಕೆ, ನಮ್ಮ ಸಮಾಜದ ಜನಗಳಿಗೆ ಮಾಹಿತಿ ಕೊಡ್ತಾ ಇದ್ದೇನೆ. ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ಮಾಡ್ತಕ್ಕಂಥ ಕೆಲಸಕ್ಕೆ ನಮ್ಮ ಅಖಂಡ ಕರ್ನಾಟಕ ವಾಲ್ಮೀಕಿ ನಾಯಕರ ಒಕ್ಕೂಟ ಧಿಕ್ಕಾರ ಆಗ್ತಾ ಇದೆ. ಬೇರೆ ಸಮಾಜವನ್ನು ನೀವು ಒಂದು ಕೆಲಸ ಮಾಡಿ, ಬೇರೆ ಸಮಾಜಗಳ ಎಲ್ಲ ಸಮಾಜಗಳನ್ನು ಎಸ್ಟಿಗೆ ಸಮಾಜ ಮಾಡಿ, ಎಸ್ಟಿಗೆ ಒಂದು 50% ಮೀಸಲಾತಿ ಕೊಟ್ಬಿಡಿ. ಮೀಸಲಾತಿ ಕೊಟ್ಟು ಒಳ ಮೀಸಲಾತಿ ಕೊಟ್ಟು ನಮ್ಮ ಸಮಾಜಕ್ಕೆ ಸಪರೇಟ್ ಒಳ ಮೀಸಲಾತಿ ಕೊಡಿ. ನೀವು ಎಷ್ಟು ಜನನ ನಮ್ಮ ಎಸ್ಟಿಗೆ ಸೇರ್ತಕ್ಕಂಥ ಶಿಫಾರಸು ಮಾಡಿ. ಈ ಹಿಂದೆ ಎರಡು ಸರಿ ಕುರುಬ ಸಮಾಜವನ್ನು ಎಸ್ಟಿಗೆ ಸಮಾಜಕ್ಕೆ ಸೇರಿಸಬೇಕಂತ ಎರಡು ಸರಿ ರಾಜ್ಯ ಸರ್ಕಾರ ಶಿಫಾರಸು ಮಾಡಿದೆ. ಅದಕ್ಕೆ ನಿನ್ನೆ ಒಂದು ಪರಿಶಿಷ್ಟ ಪಂಗಡಗಳ ಇಲಾಖೆಯಿಂದ ಒಂದು ಸಭೆ ಕರೆದಿದ್ರು. ಆ ಸಭೆ ಮುಂದೂಡಲಾಗಿದೆ. ಅಂದರೆ ಮೇಲ್ನೋಟಕ್ಕೆ ಸಭೆಗೆ ಹೆಚ್ಚಿನ ಮಹತ್ವ ಕೊಡಲ್ಲ. ಕೇಂದ್ರದಲ್ಲಿ ಶಿಫಾರಸು ಮಾಡ್ತಕ್ಕಂಥ ಎಲ್ಲ ವಿಷಯಗಳನ್ನು ಕೇಂದ್ರ ಕುಲಶಾಸ್ತ್ರೀಯ ಅಧ್ಯಯನ ಸಮಿತಿ ಇದೆ. ಆ ಅಧ್ಯಯನ ಸಮಿತಿ.